ಕಾಲೇಜು ಕೇಂದ್ರಿತ ಕತೆ ಮತ್ತು ಬೇರೆ ಹೊಸತನದ ನಿರೂಪಣೆಯ ಸುಳುವಿನೊಂದಿಗೆ ಎಲ್ಲಾ ವರ್ಗದ ಪ್ರೇಕ್ಷಕರನ್ನು ಬ್ಯಾಕ್ ಬೆಂಚರ್ಸ್ ಆಕರ್ಷಿಸಿದ್ದಾರೆ. ಹೀಗೆ ತಾನೇ ತಾನಾಗಿ ಎಲ್ಲರನ್ನ ಆವರಿಸಿಕೊಂಡಿರುವ ಈ ಚಿತ್ರ ಇದೇ ಜುಲೈ 19ರಂದು ರಾಜ್ಯಾದ್ಯಂತ ತೆರೆಗಾಣಲಿದೆ. ಆರಂಭಿಕ ಹೆಜ್ಜೆಯಲ್ಲಿಯೇ ಸಕಾರಾತ್ಮಕ ವಾತಾವರಣ ಸೃಷ್ಟಿಸಿಕೊಂಡಿರುವ ಈ ಸಿನಿಮಾ ಈಗ ಸೆನ್ಸಾರ್ ಅಂಗಳ ತಲುಪಿಕೊಂಡಿದೆ. ಕಾಲೇಜು ದಿನಗಳ ತಮಾಷೆ, ಪಾಠ, ಪ್ರೇಮ, ಗಲಾಟೆ ಎಲ್ಲವನ್ನ ಒಳಗೊಂಡು ಮನೋರಂಜನೆ ನೀಡೋಕೆ ಸಿದ್ಧವಾಗಿರುವ ಸಿನಿಮಾ BR Rajashekhar ನಿರ್ದೇಶನದ ಬ್ಯಾಕ್ ಬೆಂಚರ್ಸ್. ಇದೇ ಶುಕ್ರವಾರ ತೆರೆ ಕಾಣ್ತಾ ಇರುವ ಈ ಚಿತ್ರ ಭಿನ್ನ ಕಂಟೆಂಟಿನ ಮುನ್ಸೂಚನೆಯೊಂದಿಗೆ ಕ್ರೇಜ್ ಹುಟ್ಟಾಕಿ ಟೀಸರ್ ಮೂಲಕ ಪ್ರೇಕ್ಷಕರನ್ನ ಸೆಳೆದುಕೊಂಡಿದೆ. ಮನೋರಂಜನೆಯೇ ಈ ಚಿತ್ರದ ಹೈಲೈಟ್. ಮೊದಲ ಬೆಂಚ್ನಲ್ಲಿ ಕೂರುವ 4 ವಿದ್ಯಾರ್ಥಿಗಳು ಆಕಸ್ಮಿಕವಾಗಿ ಲಾಸ್ಟ್ ಬೆಂಚ್ನಲ್ಲಿ ಕೂತಾಗ ಅವರ ಜೀವನ ಹೇಗಾಗತ್ತೆ, ಅವರು ಏನೆಲ್ಲ ತರಲೆ ತಮಾಷೆ ಗಲಾಟೆಗಳನ್ನ ಮಾಡ್ಕೊಳ್ತಾರೆ ಅನ್ನೋದರ ಸುತ್ತ ಈ ಕತೆ ಸಾಗುತ್ತೆ. ಅಪ್ಪಟ ಕಾಲೇಜಿನ ವಾತಾವರಣವನ್ನ ಈ ಚಿತ್ರದಲ್ಲಿ ಕಾಣಬಹುದು. ಮುಖ್ಯವಾಗಿ 4 ಹುಡುಗರು ಹಾಗೆ 4 ಹುಡುಗಿಯರು ಮುಖ್ಯ ಪಾತ್ರದಲ್ಲಿದ್ದಾರೆ. ಇನ್ನೊಂದು ನೆಗೆಟಿವ್ ಶೇಡ್ ನಲ್ಲಿರುವ ಗ್ಯಾಂಗ್ ಕೂಡ ಇದರಲ್ಲಿದೆ. ಇವೆಲ್ಲದರ ಜೊತೆಗೆ ಫೇರ್ವೆಲ್ ಸಮಯ ಬರುವಾಗ ಅವರು ಏನ್ ಪಾಠ ಕಲಿತಾರೆ ಅನ್ನೋದರ ಮೂಲಕ ಪ್ರೇಕ್ಷಕರಿಗೂ ಒಂದು ಪಾಠ ಕಲಿಸ್ತಾರೆ. ಆದ್ರೆ ಅಲ್ಲಿಯವರೆಗಿನ ಪಯಣ ಸಂಪೂರ್ಣ ಮನೋರಂಜನೆಯಿಂದ ತುಂಬಿರತ್ತೆ ಈ ಸಿನಿಮಾದಲ್ಲಿ. ಚಿತ್ರದ ಮುಖ್ಯ ಭೂಮಿಕೆಯಲ್ಲಿ ರಂಜನ್ ನರಸಿಂಹಮೂರ್ತಿ, ಜತಿನ್ ಆರ್ಯನ್, ಶಶಾಂಕ್ ಸಿಂಹ, ಚತುರ್ಥಿ ರಾಜ್, ಮಾನ್ಯ ಗೌಡ, ಕುಂಕುಮ್, ಆಕಾಶ್ ಎಂಪಿ, ಅನುಷಾ, ವಿಯೋಮಿ, ವನಿತಾ ಮನೋಜ್, ನಮಿತ್, ವಿಕಾಸ್, ರನ್ನ, ವಿಜಯ್ ಪ್ರಸಾದ್, ಗೌರವ್ ಹೀಗೆ ಹೊಸಬರ ದೊಡ್ಡ ತಂಡವೇ ಈ ಸಿನಿಮಾದಲ್ಲಿದೆ. 600-700 ಜನರನ್ನ ಆಡಿಷನ್ ಮಾಡಿ 15 ಜನರನ್ನ ಈ ಚಿತ್ರಕ್ಕೆ ಆಯ್ಕೆ ಮಾಡಿಕೊಳ್ಳಲಾಗಿದೆ ಅಂತೆ. ಮೊದಲು ಇಡೀ ಸಿನಿಮಾವನ್ನ ಮೊಬೈಲ್ ಅಲ್ಲಿ ರಫ್ ಆಗಿ ಶೂಟ್ ಮಾಡಿ ಆಮೇಲೆ ಸುಮಾರು 30ರಿಂದ 35 ದಿನಗಳ ಕಾಲ ಚಿತ್ರೀಕರಣ ಮಾಡಲಾಗಿದೆ. ಒಂದು ವರ್ಷ ಕಾಲ ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಮಾಡಲಾಗಿದೆಯಂತೆ. ನಕುಲ್ ಅಭಯಂಕರ್ ಸಂಗೀತ ನಿರ್ದೇಶನ, ಮನೋಹರ್ ಜೋಶಿ ಛಾಯಾಗ್ರಹಣ, ರಂಜನ್ ಮತ್ತು ಅಮರ್ ಗೌಡ ಸಂಕಲನ ಈ ಚಿತ್ರಕ್ಕಿದೆ. ಇದೀಗ ಸೆನ್ಸಾರ್ ಅಂಗಳ ತಲುಪಿರುವ ಬ್ಯಾಕ್ ಬೆಂಚರ್ಸ್ ಮತ್ತಷ್ಟು ವೇಗದಿಂದ ಪ್ರಚಾರ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ.